ವೇದಿಕೆಯಲ್ಲಿ ಅಲಂಕಾರಿಕ ವೇದಿಕೆಯಲ್ಲಿ ಬಂದವರೇ ಆಸೀನರಾಗಬೇಕಾಗಿ, ಜಿಲ್ಲಾ ತಾಲೂಕು ರಾಜ್ಯ ಸರ್ಕಾರದ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮ ಅತ್ಯಂತ ಗೌರವದಿಂದ ವೇದಿಕೆ ಮುಂಭಾಗ ಆಸೀನರಾಗಬೇಕಾಗಿ ಕೇಳಿಕೊಳ್ತೇವೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Times of Canara News Express. ನಾನು ನಿಮ್ಮ ಭಾಸ್ಕರ್ ನಾಯಕ್. ಭಟ್ಕಳ ತಾಲೂಕಿನ ಹಡೀನ್ ಗ್ರಾಮದಲ್ಲಿ ವಿಶೇಷವಾದ ಕ್ರಿಕೆಟ್ ಟೂರ್ನಾಮೆಂಟೊಂದನ್ನು ಆಯೋಜನೆ ಮಾಡಲಾಗಿತ್ತು. ಸರ್ಪನಘಟ್ಟ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ಹಡೀನ್ ಗ್ರಾಮದ ಸರಳ ಸಜ್ಜನ ವ್ಯಕ್ತಿತ್ವದ ಶ್ರೀ ಗುರು ರಾಮನಾಯ್ಕ್ ಇವರ ಸ್ಮರಣಾರ್ಥವಾಗಿ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಭಟ್ಕಳದ ಪ್ರತಿಷ್ಠಿತ ಜನತಾ ಬ್ಯಾಂಕಿನ ಉದ್ಯೋಗಿಯಾಗಿದ್ದ ಶ್ರೀ ಗುರು ನಾಯ್ಕ್ ಅವರು ತನ್ನೂರಿನಲ್ಲಿ ತನ್ನದೇ ಆದ ಅಪಾರ ಗೆಳೆಯರ ಬಳಗವನ್ನು ಹೊಂದಿದ್ದರು. ಆದರೆ ಅವರ ಅಕಾಲಿಕ ಮರಣ ಎಲ್ಲ ಗೆಳೆಯರನ್ನ ಆಘಾತಕ್ಕೀಡು ಮಾಡಿತ್ತು. ಇಂದು ಅದೇ ಎಲ್ಲ ಗೆಳೆಯರ ಪರಿಶ್ರಮದಿಂದ ಗುರು ಅವರ ಹೆಸರನ್ನು ಶಾಶ್ವತವಾಗಿರಿಸಬೇಕೆನ್ನುವುದು ಈ ಗುರು ಟ್ರೋಫಿಯ ಮುಖ್ಯ ಉದ್ದೇಶವಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಈ ಭಾಗದ ಮುಖಂಡರಾದ ಶ್ರೀ ನಾರಾಯಣ್ ಜಯನಾಯ್ಕ್ ಅವರು ಮಾತನಾಡಿ, ಇದೊಂದು ಭಾವನಾತ್ಮಕವಾದ ಪಂದ್ಯಾಟವಾಗಿದ್ದು ಇದರಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶಗಳಾಗದಂತೆ ನೋಡಿಕೊಂಡು ಗುರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡುವಂತಹ ಕಾರ್ಯಕ್ರಮವಾಗಬೇಕು ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮೀನಾರಾಯಣ್ ನಾಯ್ಕ್, ಭಟ್ಕಳ ವಕೀಲರ ಸಂಘದ ಕಾರ್ಯದರ್ಶಿಯಾದ ನಾಗರಾಜ್ ನಾಯ್ಕ್, ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರಾದ ಅಚ್ಯುತ್ ನಾಯ್ಕ್, ಸರ್ಪನಘಟ್ಟ ಸ್ಪೋರ್ಟ್ಸ್ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ ವಾಸು ನಾಯ್ಕ್ ಮುಂತಾದವರು ಮಾತನಾಡಿದರು.
ಆವಾಗ ಅವಾಗ ಆಗ್ಬೇಕು ಅಂತ ನಾವು ಖಂಡಿತ ಯಾರು ಬಯಸೋದಿಲ್ಲ. ಯಾಕಂದ್ರೆ ಸಾವು ಆಕಸ್ಮಿಕ. ಹುಟ್ಟಿದವ್ರು ನಾವೆಲ್ಲರೂ, ಇಲ್ಲಿರೋರು ಎಲ್ಲರೂ ಒಂದಲ್ಲ ಒಂದಿನ ಸಾಯ್ತೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಹೈಕೋರ್ಟ್ ವಕೀಲರಾದ ಸರ್ಪನಕಟ್ಟೆಯ ನಾಗೇಂದ್ರ ನಾಯ್ಕ್ ಅವರು ಮಾತನಾಡಿ ಈ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಒಬ್ರು ಮೊದಲೇ, ಒಬ್ರು ಆಮೇಲೆ. ಅಷ್ಟು ಬಿಟ್ರೆ ಯಾರಿಗೂ ನಮ್ ನಮ್ ದಿನ ಯಾವತ್ತಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಒಬ್ಬ ಮನುಷ್ಯ ಸತ್ತಾಗ ಅವರು ನೀವು ಎಷ್ಟು ಜನ ನೆನ್ಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಆ ಮ- ವ್ಯಕ್ತಿ ಹೆಂಗ ಒಡನಾಟ ಇಲ್ಲಿ ಇಲ್ಲದೆ ಇದ್ರು ಕೂಡ ಒಂದು ನಗುಮುಖದ ಹುಡುಗ, ನಾವು ಎಲ್ಲಿ ಸಿಕ್ಕಿದ್ರು ಕೂಡ ಮಾತಾಡ್ಕೊಂಡು ನಮ್ಮ ಹತ್ರ ಇದ್ದಂಥವ್ರು. ಅವನು ಬದುಕು ಚೆನ್ನಾಗಿ ಮಾಡಿದ್ದ ಅನ್ನೋದು ಇವತ್ತು ಈ ಮಾಡಿರುವಂತ ಒಂದು ಕಾರ್ಯಕ್ರಮ, ಇವತ್ತು ಇಲ್ಲಿ ಸೇರಿರುವಂತ ಜನರು ಇದಕ್ಕೊಂದು ಸಿಂಬಲ್. ಅವನನ್ನ ಹೆತ್ತಂತ ತಂದೆ ತಾಯಿಗಳು, ರಾಮಣ್ಣ ನೀವು ನಿಜವಾಗೂ ಧನ್ಯರು. ಯಾಕಂದ್ರೆ ಇಷ್ಟು ಜನ ನಿಮ್ಮ ಮಗನ ಒಂದು ನೆನ್ಸ್ಕೊಂಡು ಒಂದು ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ್ದಾರೆ ಅಂತಂದ್ರೆ ನಾವು ಅವ- ಅವರ ಒಂದು ತಂದೆ ತಾಯಿ ಒಂದು ಜನ್ಮ ಸಾರ್ಥಕ ಅಂತ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಈ ಕ್ರೀಡೆ ಅನ್ನೋದು ಏನಿದೆ, ಇವತ್ತು ಎರಡು ನಿಮಿಷ ನಾನು ಜಾಸ್ತಿ ತಗೊಳ್ತೇನೆ. ಕ್ರೀಡೆ ಅನ್ನೋದು ಏನಿದೆ ಅಂತಂದ್ರೆ ಇದು ಕೇವಲ ನಮ್ಮ ದೈಹಿಕವಾದಂತ ಒಂದು ಫಿಟ್ನೆಸ್ಗೋಸ್ಕರ ಮಾತ್ರ ಅಲ್ಲ. ಇದು ಮನುಷ್ಯ ಏನಾಗುತ್ತೆ ಅಂತ ನೀವೆಲ್ಲ ಪೇಪರಲ್ಲಿ ನೋಡ್ತಾ ಇರ್ತೀರಿ, S S L C fail ಆದ ಹುಡುಗರು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತಂದ್ರೆ ಅವ್ರ ಹತ್ರ ಸೋಲನ್ನ ಸಹಿಸ್ಕೊಳ್ಳುವ ಒಂದು ತಾಕತ್ತಿರೋದಿಲ್ಲ, ಅದಕ್ಕೆ ಅವರು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಈ ಈ ಸ್ಪೋರ್ಟ್ಸ್, ಈ ಕ್ರೀಡೆ ಅನ್ನೋದೇನಿದೆ, ನಮಗೆ ಇಲ್ಲಿ ಒಬ್ಬನೇ ಗೆಲ್ಲೋದು, ಉಳಿದವ್ರು ಎಲ್ಲರೂ ಸೋಲ್ತಾರೆ. ಸೋಲನ್ನ ಒಪ್ಕೊಳ್ಳೋದಕ್ಕೆ ಕಲಿಸುವಂತ ಮೊದಲನೇ ಜಾಗವೇ ಇದು. ನಮಗೆ ಸೋಲಾಗ್ತದೆ, ಸೋತಾಗ ಎದೆಗುಂದದೆ ಮುಂದೆ ನಡೆಯೋದಕ್ಕೆ ನಮ್ಗೆ ಒಂದು ಪಾಠ ಕಲಿಸುವಂತ ಜಾಗ ಈ ಸ್ಪೋರ್ಟ್ಸ್. ಇದನ್ನ ನಾವು ಮಕ್ಕಳಿಗೆ ಯಾಕೆ ಕರ್ಕೊಂಬಂದು ಅವ್ರು ಗೆಲ್ಲಿ ಸೋಲಿ ಸ್ಪೋರ್ಟ್ಸ್ ಅಲ್ಲಿ ನಾವು ಭಾಗವಹಿಸ್ಬೇಕು ಅಂತ ಹೇಳ್ತೇವೆ ಅಂತಂದ್ರೆ, ಜೀವನದಲ್ಲಿ ಅದು ಅವ್ರಿಗೊಂದು ದಾರಿದೀಪ ಆಗ್ತದೆ ಅನ್ನೋದಕ್ಕೆ ಒಂದು ಇದು. ನಾವಿಲ್ಲಿ ವಾಲಿಬಾಲ್ ಆಡ್ತಾ ಇದ್ವಿ, ನಮ್ಗೆ ಇವು ನಾವು ಊರ್ ಬಿಟ್ಟು ಮೂವತ್ನಾಲ್ಕು ವರ್ಷ ಆಗಿದೆ. ಆದ್ರೆ ನಾವು ಪುನಃ ಪುನಃ ಊರಿಗೆ ಯಾಕೆ ಬರ್ತೇವೆ ಅಂತಂದ್ರೆ ನಮ್ಗೆ ಇಲ್ಲಿ ಸಿಗೋ ನೆಮ್ಮದಿ ನೀವು ಯಾವ ದೇಶದ ಯಾವ ಪ್ರಪಂಚದ ಮೂಲೆಗೆ ಹೋದ್ರೂ ಸಿಗೋದಿಲ್ಲ. ನಮ್ಗೆ ಊರಿಗೆ ಬಂದಾಗ್ಲೇ ಒಂದು ನೆಮ್ಮದಿ, ಈ ಮಣ್ಣಿಗೆ ಬಂದಾಗ್ಲೇ ಒಂದು ನೆಮ್ಮದಿ.
ಕಾರ್ಯಕ್ರಮದಲ್ಲಿ ಸರ್ಪನಕಟ್ಟ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರಾದ ಉಮೇಶ್ ನಾಯ್ಕ್, ಖ್ಯಾತ ವಕೀಲರಾದ ಮಂಜುನಾಥ್ ಗೊಂಡ, ಹಡೀನ್ ಶಾಲೆಯ ಎಸ್ಡಿಎಂಸಿಯ ಅಧ್ಯಕ್ಷರಾದ ವನಿತಾ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು.